ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Force Sanman five thousand ಅನ್ನೋ ಒಂದು ಅತಿ ಕಡಿಮೆ ಬೆಲೆಯ tractor ಮಾರಾಟಕ್ಕಾದ್ರೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಡೈಲಿ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor ವಿಡಿಯೋನ ಡೈಲಿ ನೋಡ್ಬೇಕಂದ್ರೆ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂದರೆ ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲಿಗೆ ಮೆಸೇಜ್ ಮೂಲಕ ಬಂದು ತಲುಪುತ್ತೆ, ಡೈಲಿ ವಿಡಿಯೋಗಳು ನೋಡ್ಬೋದು. ಹಾಗೆ ನಿಮ್ಮ ಹತ್ರನೂ ಮಾರಾಟಕ್ಕೆ ಏನಾದ್ರು ಇದ್ದರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀವಿ ನೋಡಿ. ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಕಳಿಸ್ಕೊಟ್ರೆ ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆ ಎಲ್ಲರೂ ತಿಳಿಸ್ತೇವೆ. ನಿಮ್ಮ tractor ಕೂಡ ಕೇವಲ ಒಂದು ಅಥವಾ ಎರಡು ದಿನದಲ್ಲೆಲ್ಲ tractor sale ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ ಲೇಟ್ ಮಾಡ್ತೀನಿ. ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡ್ತೀನಿ. ಒಂದು tractor ಒಂದು ಆಗಲೇ ಹೇಳಿದಾಗೆ Force Sanman, Force ಕಂಪ್ನಿಯ ಸನ್ಮಾನ್ ಫೈವ್ ತೌಸಂಡ್ ಅನ್ನೋ ಗಾಡಿ ಸ್ನೇಹಿತರೆ. ಮಾಡಲ್ ಬಂದು ಎರಡು ಸಾವಿರದ ಇಪ್ಪತ್ತರ ಮಾಡಲ್ ಸ್ನೇಹಿತರೆ, ಟೂ ತೌಸಂಡ್ ಟ್ವೆಂಟಿ ಮಾಡಲ್ ಗಾಡಿ, ನಾಲ್ಕು ವರ್ಷ ಹೋಗಿ ಐದನೇ ವರ್ಷ ರನ್ನಿಂಗ್ ಇರ್ತಕ್ಕಂಥದ್ದು ಸ್ನೇಹಿತರೆ. ಓನರ್ ಬಂದು ಫಸ್ಟ್ ಪಾರ್ಟಿ ಆಗಿರ್ತಾರೆ, ತೊಗೊಳೋರೆ ಸೆಕೆಂಡ್ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿ ಸಿಂಗಲ್ ಓನರ್ ಗಾಡಿ ಸ್ನೇಹಿತರೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಸಿ ಸಿ ಕಂಡೀಷನ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸಿ ಸಿ ಕಂಡೀಷನ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿ ಕೊಡ್ತೀವಿ. ಯಾವುದೇ ಡಿಸ್ಟ್ರಿಕ್ನವ್ರು ಬೇಕಾದ್ರೂ tractor ಖರೀದಿ ಮಾಡ್ಬೋದು. ಟೈರ್ ಕಂಡೀಷನ್ ಎಲ್ಲ ಫಿಫ್ಟಿ ಪರ್ಸೆಂಟ್ ವರೆಗೆ ಇರ್ತಕ್ಕಂಥದ್ದು. ಗಾಡಿ ಬಂದು ನಲವತ್ತೈದು ಎಚ್ ಪಿ ಗಾಡಿ ಸ್ನೇಹಿತರೆ, forty five H P horse power ಗಾಡಿ. ಐವತ್ತು ಪರ್ಸೆಂಟ್ ಹೇಳ್ತಾ ಇದ್ದಾರೆ, ಬಟ್ ಸ್ವಲ್ಪ ಕಡಿಮೆ ಕಾಣಿಸ್ತಾ ಇದೆ. ನೀವು ಲೊಕೇಶನ್ಗೆ ಹೋಗಿ ಗಾಡಿ ನೋಡ್ಕೊಳ್ಳಿ, ಅದಕ್ಕೇನಿಲ್ಲ. ಓನ್ಲಿ ಇಂಜನ್ ಮಾತ್ರ ಸೇಲ್ಗೆ ಇಟ್ಟಿರ್ತಕ್ಕಂಥ ಒಂದು ಗಾಡಿ. ಸಾವಿರದ ಎಂಟುನೂರ ಅವರ್ tractor ರನ್ ಆಗಿದೆ ಸ್ನೇಹಿತರೆ. ಸಾವಿರದ ಎಂಟುನೂರ ಅವರ್ tractor ರನ್ ಆಗಿರ್ತಕ್ಕಂಥ ಒಂದು ಗಾಡಿ. Power steering, oil brake, oil clutch ಹೊಂದಿರತಕ್ಕಂಥದ್ದು ಸ್ನೇಹಿತರೆ. ಇನ್ನು ಗಾಡಿ ಬಂದು ಟಾ ಗುಡ್ ಕಂಡೀಷನ್ ಇದೆ ಅಂತ ಹೇಳ್ಬೋದು. ರೀಸೆಂಟ್ ಆಗಿ ಸರ್ವಿಸ್ ಎಲ್ಲ ಮಾಡಿಸಿದ್ವಿ ಅಂತ ಹೇಳ್ತಾ ಇದ್ದಾರೆ. ಗಾಡಿ ಲೊಕೇಶನ್ ಬಂದು ತುಮಕೂರು ಜಿಲ್ಲೆಯಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ತುಮಕೂರು ಜಿಲ್ಲೆಯಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು ಕೇವಲ ಮೂರು ಲಕ್ಷಕ್ಕೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೂರು ಲಕ್ಷ ಹದಿನೈದು ಸಾವಿರ ಹೇಳಿದ್ದಾರೆ, ಮೂರು ಲಕ್ಷಕ್ಕೆ ಬಂದರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಗಾಡಿ ನೋಡಿ ಹೆಚ್ಚು ಕಡಿಮೆ ಮಾತಾಡ್ಕೋಬೋದು. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಟೈಟಲ್ ಅಂತಂದ್ರೆ ವಿಡಿಯೋ ನೋಡ್ತಾರಲ್ಲ, ವಿಡಿಯೋ ಕೆಳಗಡೆ ಓನರ್ ನಂಬರ್ ಇರುತ್ತೆ. ಇನ್ನು ಓವರ್ ಆಲ್ ಆಗಿ ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ ಸ್ನೇಹಿತರೆ, ಗಾಡಿ ಬಂದು ರಿವ್ಯಾಲ್ಯೂಯೇಷನ್ ಇಲ್ಲ. ನೀವು ತಗೊಂಡೇನಾದ್ರು ಬೇರೆ ಕಡೆ ಕೊಡ್ತೀನಿ ಅಂದ್ರೆ ದೊಡ್ಡ ರೇಟಿಗೆ ಹೋಗಲ್ಲ. ಇವಾಗ ಸಿಗ್ತಾ ಇರೋದು ಕೂಡ ಕಡಿಮೆ ರೇಟಿಗೆ, ಇಪ್ಪತ್ತರ ಮಾಡಲು ಮೂರು ಲಕ್ಷಕ್ಕೆ ಯಾರು ಕೊಡಲ್ಲ. ನೋಡಿ ಹೆಚ್ಚು ಕಡಿಮೆ ಮಾತಾಡ್ಕೊಳ್ಳಿ. ಗಾಡಿ ಓಡಿಸ್ತೀನಿ ಅನ್ನೋರು ತುಂಬಾ ಚೆನ್ನಾಗಿದೆ, ಗಾಡಿ ರನ್ನಿಂಗ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ ಯಾರಿಗೆ ಅವಶ್ಯಕತೆ ಇರೋದು ಖರೀದಿ ಮಾಡಿ, ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor ಗಳು ನಾನು ನಿಮಗೆ ಪರಿಚಯ ಮಾಡ್ಕೊಡ್ತಾ ಇರ್ತೇನೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಡೈಲಿ ವಿಡಿಯೋಗಳು ನೋಡ್ತಾರೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.